ಕಂದ, ನೀನ್ ಪ್ರೀತಿಸ್ತಿರೋ ಹುಡುಗಿ ಅವಳ ಪ್ರೀತಿನ ಬೇರೆಯವ್ರ ಜೊತೆನೂ ಹಂಚ್ಕೋತಿದ್ದಾಳೆ ಅಂತ ಗೊತ್ತಾದ್ರೆ ನಿನಗೆ ಹೇಗಾಗತ್ತೆ ಅಲ್ವಾ? ಸರಿ, ಸುತ್ತಿ ಬಳಸಿ ಮಾತಾಡೋದು ಬೇಡ, ನೇರವಾಗೇ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೂ ಕೂಡ ಈ ರೀತಿ ಫೀಲ್ ಆಗಿರ್ಬೋದು, ನಿಮಗೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಡೌಟ್ ಬಂದಿರ್ಬೋದು. ಆದರೆ ಅದು ಲೌಡಾಗಿರಲ್ಲ, ಕಿರ್ಚಾಡಲ್ಲ, ತಡರಾತ್ರಿಲಿ ಪಿಸುಗುಡುತ್ತೆ. ಯಾವುದೋ ಮೆಸೇಜ್ ನೋಡ್ಕೊಂಡು ನಗ್ತಿರ್ಬೇಕಾದ್ರೆ ನಿಮಗೆ ಆ ಮೆಸೇಜ್ ನೋಡೋಕೆ ಬಿಡದೇ ಇದ್ದಾಗ, ಮತ್ತೆ ನಾನು ತುಂಬಾ ಟಯರ್ಡ್ ಆಗಿದ್ದೀನಿ ಅನ್ನೋ ಕಾರಣ ಕೊಟ್ಟಾಗ, ನಿಮ್ಮ ಪ್ರೆಸೆನ್ಸ್ನ ಬ್ಯಾಕ್ಗ್ರೌಂಡ್ ನಾಯ್ಸ್ ಥರ ಟ್ರೀಟ್ ಮಾಡಿದಾಗ ನಿಮ್ಮನ್ನ ನೀವೇ ಕೇಳ್ಕೋತೀರ, ಅವಳು ನಿಜವಾಗ್ಲೂ ನನ್ನ ಕೈ ಜಾರ್ ಹೋಗ್ತಿದ್ದಾಳ, ಇಲ್ಲ ನಾನೇ ಅವಳ ಮೇಲೆ ಸುಮ್ಮನೆ ಸಂಶಯ ಪಡ್ತಿದ್ದೀನಾ ಅಂತ. ಈ ನಿಮ್ಮ ಕನ್ಫ್ಯೂಷನ್ಗೆ ಇವತ್ತು ಕ್ಲಾರಿಟಿ ಕೊಡೋಕೆ ಟ್ರೈ ಮಾಡ್ತೀನಿ. ಕಂದ, ಒಂದು ಸತ್ಯ ಏನು ಗೊತ್ತಾ? ಒಂದು ಹುಡುಗಿ ನಿನಗೆ ಚೀಟ್ ಮಾಡಿದಾಗ ಅವಳದನ್ನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಆದರೆ ಕೆಲವು ಸಿಗ್ನಲ್ಸ್ ಮೂಲಕ, ಕೆಲವೊಂದು ಪದಗಳನ್ನು ಆಡೋ ಮೂಲಕ ಲೀಕ್ ಮಾಡ್ತಾಳೆ. ಈ ಪಾಡ್ಕ್ಯಾಸ್ಟ್ ಕೇವಲ ಹಾರ್ಟ್ ಬ್ರೇಕ್ ಆಗಿರೋರಿಗೆ ಮಾತ್ರ ಅಲ್ಲ, ಗೊಂದಲದಲ್ಲಿರೋ, ಡಿಪ್ರೆಷನ್ ಸ್ಟೇಜಲ್ಲಿರೋ, ಅಗೌರವಕ್ಕೊಳಗಾಗಿರೋ ಹುಡುಗರಿಗೂ ಕೂಡ. ಅವಳು ನಿಮಗೆ ದ್ರೋಹ ಮಾಡ್ತಿದ್ದಾಳೆ ಅನ್ನೋದನ್ನ ಕೆಲವು ಸೈನ್ಸ್ ಮೂಲಕ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತನೂ ಕೆಟ್ಟದಾಗಿ ಅವಳು ಚೀಟ್ ಮಾಡ್ತಿರೋದು ಯಾರಾದರೂ ನಿಮಗೆ ಪರಿಚಯ ಇರೋರ್ ಜೊತೆನೇ ಆಗಿರ್ಬೋದಾ ಅಂತಾನೂ ತಿಳ್ಕೊಳ್ಳೋಣ. ಶುರು ಮಾಡೋಕ್ಕೂ ಮುಂಚೆ ಕಟು ಸತ್ಯ ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಧೈರ್ಯ ತಗೋ, ಓಕೆನಾ ಕಂದ? Number 1, we are just friends. ಇದು ಚಿಕ್ಕದಾಗೆ ಪ್ರಾರಂಭ ಆಗುತ್ತೆ, ಆಲ್ಮೋಸ್ಟ್ ಇನ್ನೋಸೆಂಟ್ ಅಂತಾನೂ ಅನ್ಸುತ್ತೆ. ಅವಳು ಹೇಳ್ತಾಳೆ, ಏ ಹಾಗೇನಿಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ. ಆದರೆ ನಿಮ್ಮ ಕರುಳು ಅದನ್ನ ಒಪ್ಕೊಳ್ಳಲ್ಲ. ಆ ಒಂದೇ ಒಂದು ಮಾತಿದೆಯಲ್ಲ, ಜಸ್ಟ್ ಫ್ರೆಂಡ್ ಅನ್ನೋ ಒಂದೇ ಒಂದು ಮಾತು ಎಷ್ಟೋ ಗಂಡ ಹೆಂಡ್ತಿರನ್ನ, ಎಷ್ಟೋ ಸಂಬಂಧಗಳನ್ನ ಕೊನೆಗಾಣಿಸಿದೆ. ಯಾಕೆ? ಯಾಕಂದ್ರೆ ಅದೊಂದು ರೀತಿ ಸ್ಮೋಕ್ ಸ್ಕ್ರೀನ್ ಇದ್ದ ಹಾಗೆ. ಅವಳು ಏನು ಹೇಳ್ತಾಳೆ ಅನ್ನೋದು ಮುಖ್ಯ ಅಲ್ಲ, ಅದನ್ನ ಹೇಗೆ ಹೇಳ್ತಾಳೆ ಅನ್ನೋದು ಮುಖ್ಯ. ಕ್ವೈಟ್ ಆಗಿ, ಕ್ಯಾಶುವಲ್ ಆಗಿ ಹೇಳ್ತಾಳೆ. ಒಂಥರ ಕನ್ನಡಿ ಮುಂದೆ ನಿಂತ್ಕೊಂಡು ರಿಹರ್ಸಲ್ ಮಾಡಿದಾಳೇನೋ ಅನ್ನೋ ರೀತಿ. ಯಾರೋ ನಿಮಗೆ ಗೊತ್ತಿರೋನೇ ಆಗಿರ್ಬೋದು, ನೀವು ಅವನ ಜೊತೆ ಪಾರ್ಟಿ ಮಾಡಿರ್ಬೋದು, ನಿಮ್ಮ ಫ್ಯಾಮಿಲಿ ಫಂಕ್ಷನಿಗೆ ಬಂದಿರೋನೋ, ಅವಳ ಬರ್ತ್ಡೇ ಪಾರ್ಟಿಗೆ ಬಂದಿರೋನೋ ಆಗಿರ್ಬೋದು. ಅವನ ಹೆಸರು ಆಕಾಶ್ ಆಗಿರ್ಬೋದು, ಆದರೆ ಈಗ ಅವಳ ಫೋನಲ್ಲಿ ಅಂಜಲಿನೋ ಅಕ್ಷತಾನೋ ಆಗಿರ್ತಾನೆ. ಇಂಥವ್ರು ಯಾರೋ ಪರಿಚಯ ಇಲ್ಲದೆ ಇರೋನ್ ಜೊತೆ ಹೋಗಲ್ಲ, ಅವ್ರು ಹೋಗೋದು ನಿಮಗೆ ಪರಿಚಯ ಇರೋ ಅಂಥ ವ್ಯಕ್ತಿ ಜೊತೆನೇ ಆಗಿರುತ್ತೆ. ಯಾಕಂದ್ರೆ ಭಾವನಾತ್ಮಕ ಅಡಿಪಾಯನ ಈಗಾಗಲೇ ಕಟ್ಟಾಗಿದೆ. Comfort, access and trust already build ಆಗಿದೆ. ಅಂಡ್ ನೀವದನ್ನ ಪ್ರಸ್ತಾಪ ಮಾಡೋಕೆ ಇಲ್ಲ ಪ್ರಶ್ನೆ ಮಾಡೋಕೆ ಹೋದಾಗ ಅವಳದನ್ನ ತಿರುವಾಗ್ತಾಳೆ. ನೀನು ಯಾಕೆ ಇಷ್ಟೊಂದು ಇನ್ಸೆಕ್ಯೂರ್ ಆಗಿ ಫೀಲ್ ಆಗ್ತಿದ್ಯಾ?
ನಾನು ಒಪ್ಕೊಳ್ಳೋದಕ್ಕೆ ಇಷ್ಟಪಡದೇ ಇರೋ ವಿಷಯನ ಅಬ್ಸರ್ವ್ ಮಾಡೋದನ್ನ ನಿಲ್ಸು ಅಂತ ಇಂಡೈರೆಕ್ಟಾಗಿ ಹೇಳ್ತಾಳೆ. ಸ್ಟಾಯ್ಸಿಸಮ್ ನಮ್ಮ ಪರ್ಸೆಪ್ಷನ್ನ, ಗ್ರಹಿಕೆಯನ್ನ ನಂಬೋದು ಹೇಗೆ ಅನ್ನೋದನ್ನ ಕಲ್ಸತ್ತೆ. ಮಾನಸಿಕ ಅವ್ಯವಸ್ಥೆಯಿಂದ ಉಂಟಾಗೋ ಭ್ರಮೆನಲ್ಲ, ನಾವು ಕಂಡುಹಿಡಿಯೋ ರೀತಿನ. ಸೊ ನಿನ್ ಫ್ರೆಂಡ್ ಜೊತೆ ಅವಳನ್ನ ನೋಡ್ದಾಗೆಲ್ಲ ಒಳಗಡೆ ಅಲಾರಾಮ್ ಬೆಲ್ ಹೊಡ್ಕೊಳ್ಳೋ ರೀತಿ ಫೀಲ್ ಆಗ್ತಿದ್ರೆ ನೀನು ಹುಚ್ಚ ಅಂತಲ್ಲ, ಎಚ್ಚರಿಕೆಯಿಂದ ಇದೀಯಾ ಅಂತ. ಹಾಗಾಗಿ ಅವಳು ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೆ ಅಂತ ಹೇಳ್ದಾಗ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ನಿಮ್ಮನ್ನ ಪ್ರೀತಿಸೋ, ನಿಮ್ಗೆ ಭಯ ಪಡೋ, ನಿಮ್ ಜೊತೆ ಸಂಪೂರ್ಣವಾಗಿರೋಳಿಗೆ ಕಂಪ್ಲೀಟ್ನೆಸ್ ಫೀಲ್ ಬರೋದಕ್ಕೆ ಮತ್ತೊಬ್ಬನ ಅವಶ್ಯಕತೆ ಇದೆಯಾ ಅನ್ನೋದನ್ನ. Number 2, you are overthinking it. ಇದಿನ್ನೂ ಕೆಟ್ಟದಾಗಿ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಈಗ ಅವಳು ನಿಮ್ಮಿಂದ ಏನೋ ಒಂದನ್ನ ಮುಚ್ಚಿಡ್ತಿರೋದು ಮಾತ್ರ ಅಲ್ಲ, ನಿಮ್ಮೇಲೆ ನಿಮಗೇ ಕೋಪ ಬರೋ ರೀತಿ ಮಾಡ್ತಾಳೆ. ನೀನದ್ರ ಬಗ್ಗೆ ಅತಿಯಾಗಿ ಯೋಚನೆ ಮಾಡ್ತಿದ್ಯಾ, ಸಮಸ್ಯೆ ನಾನಲ್ಲ, ನಿನ್ನ ಮನ್ಸು ಅನ್ನೋ ರೀತಿ ಮಾತಾಡ್ತಾಳೆ. ಆದ್ರೆ ನಾವದನ್ನ ಸ್ಟಾಯಿಕ್ ಸ್ಟೈಲಲ್ಲಿ ಬ್ರೇಕ್ ಮಾಡೋಣ. ಯಾವಾಗ ಒಬ್ಳು ಹುಡುಗಿ ನೀನ್ ಅತಿಯಾಗಿ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾಳೋ, ಅವಳು ಸಾಮಾನ್ಯವಾಗಿ ಸತ್ಯಕ್ಕೆ ತುಂಬಾ ಹತ್ರ ಇರೋ ನಿಮ್ಮ ಆಲೋಚನೆನ ಕೊಲ್ಲೋ ಪ್ರಯತ್ನ ಮಾಡ್ತಾಳೆ. It's a shut down price. ಮೆಸೇಜಸ್ನ ಯಾರಾದರೂ ನೋಡ್ಬಿಡ್ತಾರೇನೋ ಅಂತ ಸಡನ್ಲಿ ಲ್ಯಾಪ್ಟಾಪ್ನ ಮುಚ್ಚಿಡ್ತಾರಲ್ಲ, ಅದಕ್ಕೆ ಸಮಾನವಾಗಿರುತ್ತೆ ಈ ಕಾನ್ವರ್ಸೇಷನ್. ಇಲ್ಲೇನಾಗ್ತಿದೆ ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಅವಳು ನಿಮ್ಮ ಲಾಜಿಕ್ನ ಶಾರ್ಟ್ ಸರ್ಕ್ಯೂಟ್ ಮಾಡೋಕೆ ಪ್ರಯತ್ನ ಪಡ್ತಿದ್ದಾಳೆ. ಯಾಕಂದ್ರೆ ನೀವು ಆಳವಾಗಿ ಅಗದಷ್ಟು ನಿಮಗೆ ಸಾಕ್ಷಿಗಳು ಸಿಗ್ತವೆ. ತಡರಾತ್ರಿ ಮಾಡಿರೋ ಮೆಸೇಜ್ಗಳು, ಕಾಲ್ಸ್, ಅದು ಇದು ಎಲ್ಲ. ಆ ವ್ಯಕ್ತಿಯ ಹೆಸರು ಅವಳ ಫೋನಲ್ಲಿ ಪಾಪಪ್ ಆದಾಗ ಅವಳ ಎನರ್ಜಿಲಾಗೋ ಬದಲಾವಣೆ ನಿಮಗೆ ಗೊತ್ತಾಗತ್ತೆ. ಸೊ ನೀವು ಯಾವಾಗ ಇದನ್ನೆಲ್ಲ ನೋಟಿಸ್ ಮಾಡೋಕೆ ಶುರು ಮಾಡಿದ್ದೀರಾ ಅನ್ನೋದು ಅವಳಿಗೆ ಮನವರಿಕೆ ಆಗುತ್ತೋ ಆಗಲೇ ಈ ಡೈಲಾಗ್ ಹೊಡಿತಾಳೆ. ಲೈಕ್ ಅವನಿಂದ ಮೆಸೇಜ್ ಬಂದಾಗ ಅವಳ ಮುಖ ಬ್ರೈಟ್ ಆಗುತ್ತೆ, ಅಥವಾ ಅವಳ ಫೋನ್ ಪಾಸ್ವರ್ಡ್ನ ಒಂಥರ ನ್ಯೂಕ್ಲಿಯರ್ ಕೋಡ್ ರೀತಿ ಕಾಪಾಡ್ಕೋತಾಳೆ. ಈಗ ಇದರ ಅರ್ಥ ನೀವು ಸಿಟ್ಟಾಗಬೇಕು ಅಥವಾ ವಿಚಾರಣೆ ಮಾಡಬೇಕು ಅಂತಲ್ಲ, ಅವಳಿಗೆ ಬೇಕಾಗಿರೋದು ಕೂಡ ಅದೇ. ನೀವೇನಾದರೂ ವಿಚಾರಣೆ ಮಾಡೋಕೆ ಹೋದಾಗ ನಿಮ್ಮ ಹಣೆಗೆ ಹುಚ್ಚ ಅನ್ನೋ ಹಣೆಪಟ್ಟಿ ಕಟ್ಟೋದು. ಸೊ ಅದ್ರ ಬದಲಾಗಿ ಅಬ್ಸರ್ವ್ ಮಾಡಿ, ರೆಕಾರ್ಡ್ ಮಾಡಿ, ಮತ್ತೊಂದ್ಸಲ ವೇರಿಫೈ ಮಾಡಿ, ನಿಮ್ಮ ಹತ್ರ ಸಾಕ್ಷಿ ಇಟ್ಕೊಳ್ಳಿ. ಕ್ಲಾರಿಟಿ ಜೊತೆಗೆ ರೆಸ್ಪಾಂಡ್ ಮಾಡೋ ಅಂಥ ವ್ಯಕ್ತಿಯಾಗಿ. ಕಂದ, ನೀನು ಅತಿಯಾಗಿ ಯೋಚನೆ ಮಾಡ್ತಿಲ್ಲ, ನಿನ್ನ ಗಮನಕ್ಕೆ ಬರಲ್ಲ ಅನ್ಕೊಂಡು ಬಿಟ್ಟೋಗಿರೋ ಒಂದೊಂದೇ ಡಾಟ್ನ ಕನೆಕ್ಟ್ ಮಾಡ್ತಿದ್ಯಾ. ಅಂಡ್ ಒಂದು ವೇಳೆ ಅವಳ ರೆಸ್ಪಾನ್ಸ್ ನಿಮ್ಮ ಎಮೋಷ್ನಲ್ ಹಾನೆಸ್ಟಿನ ಕಡಿಮೆ ಮಾಡೋ ರೀತಿ ಇದ್ರೆ, ಕಂದ, ಅವಳು ಕಾಪಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರೋದು ನಿಮ್ಮ ಹೃದಯನಲ್ಲ, ಅವಳ ಸೀಕ್ರೆಟ್ನ.
Number 3, you deserve better than me. ಇದಿದೆಯಲ್ಲ, ಇದೊಂದು ರೀತಿ ಸಾಫ್ಟ್ ಬುಲೆಟ್ ಇದ್ದ ಹಾಗೆ. ಇದನ್ನ ಕೇಳೋಕೆ ಸ್ವೀಟ್ ಅನ್ಸುತ್ತೆ, ಎಮೋಷ್ನಲ್ ಅಂಡ್ ಕೇರಿಂಗ್ ಅಂತಾನೂ ಅನ್ಸುತ್ತೆ. ಆದ್ರೆ ಒಳಗಡೆ ಇದು ಹೊಣೆಗಾರಿಕೆಯಿಂದ ನಿಧಾನವಾಗಿ ತಪ್ಪಿಸ್ಕೊಳ್ಳೋದಕ್ಕೆ ಮಾಡೋ ಸರ್ಜಿಕಲ್ ಎಕ್ಸಿಟ್. ನಿನಗೆ ನನಗಿಂತ ಒಳ್ಳೆಯವ್ರು ಸಿಗ್ತಾರೆ. ಅವಳ ಅಪರಾಧಿ ಮನೋಭಾವನೆನ ಇನ್ನು ಹಿಡ್ದಿಟ್ಕೊಳ್ಳೋಕ್ಕಾಗಲ್ಲ ಅನ್ನೋ ಹಂತ ತಲುಪಿದಾಗ ಅವಳ ಬಾಯಿಂದ ಬರೋ ಡೈಲಾಗ್ ಇದೇನೆ. ಆದ್ರೆ ಪೂರ್ತಿ ಕತೆ ಹೇಳೋದಕ್ಕೆ ಅವಳಿನ್ನೂ ಹೇಡಿನೇ. ಈಗ ಅವಳು ನಿಜವಾಗ್ಲೂ ಏನ್ ಹೇಳೋಕ್ ಬರ್ತಿದ್ದಾಳೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ನಿನಗೆ ನನ್ನ ಮುಖಾನೂ ತೋರ್ಸೋಕ್ಕಾಗದೇ ಇರುವಂಥ ಕೆಲಸ ಮಾಡಿದ್ದೀನಿ. ಅಂಡ್ ಅದನ್ನ ಕ್ಲಿಯರಾಗಿ ಹೇಳೋ ಬದಲು ನಾನಿದನ್ನ ಸಾಫ್ಟಾಗೆ ಎಂಡ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂತ. ಕಂದ, ಈ ಡೈಲಾಗ್ ಎಲ್ಲ ಕರ್ಗೋಗ್ಬೇಡ. ಯಾಕಂದ್ರೆ ಅವಳು ನಿಮಗೆ ಈ ಡೈಲಾಗ್ ಹೇಳೋ ಅಷ್ಟೊತ್ತಿಗಾಗ್ಲೇ ಎಮೋಷ್ನಲಿ ನಿಮ್ಮಿಂದ ಬೇರ್ಪಟ್ಟಿರ್ತಾಳೆ. ಯಾಕಂದ್ರೆ ಈಗಾಗಲೇ ಅವಳಿಗೆ ಬೇರೆಯವ್ರ ಅಟೆನ್ಷನ್ ಸಿಕ್ಕಿರೋದ್ರಿಂದ, ನೀವಿರೋ ಜಾಗಕ್ಕೆ ಬೇರೆ ಯಾವನೋ ಬಂದು ಕೂತಿರೋದ್ರಿಂದ. And here is the best kicker. ಅದು ಯಾರಾದರೂ ನಿಮಗೆ ಕ್ಲೋಸ್ ಆಗಿರೋರೇ ಆಗಿರ್ತಾರೆ. ನಿಮ್ಮ ಜೊತೆ ಕೆಲಸ ಮಾಡೋರು, ನಿಮ್ಮ ಜೊತೆ ಜಿಮ್ಮಿಗೆ ಬರೋರು, ಇಲ್ಲ ಅವನ್ ಸರಿ ಇಲ್ಲ, ಅವನ ಜೊತೆ ಸೇರ್ಬೇಡ ಅಂತ ಹೇಳಿರ್ತಾಳಲ್ಲ, ಅವನೇ ಆಗಿರ್ಬೋದು. ಅಂಡ್ ಕೆಲವೊಂದು ಬದಲಾವಣೆಗಳನ್ನು ಕೂಡ ನೋಟಿಸ್ ಮಾಡ್ತೀರಾ. ನೀವು ಅವಳ ಹತ್ರ ಹೋಗಿದ ತಕ್ಷಣ ಫೋನ್ ಮರೆ ಮಾಡೋದು, ಅವಳ ಫೋನ್ ಮುಟ್ಟೋಗ್ ಬಿಡದೇ ಇರೋದು, ಫಾಸ್ಟಾಗಿ ಪ್ರೀತಿಯಿಂದ ಬರ್ತಾ ಇದ್ದ ಮೆಸೇಜಸ್ ವಿಳಂಬ ಆಗೋದು, ಮತ್ತೆ ಅವಳದನ್ನ ನಿನಗೆ ಉಪಕಾರ ಮಾಡ್ತಿದ್ದಾಳೇನೋ ಅನ್ನೋ ರೀತಿ ಹೇಳ್ತಾಳೆ. ಆದ್ರೆ ಸತ್ಯ ಏನು ಅಂದ್ರೆ ಅವಳೀಗಾಗ್ಲೇ ಹೊರಟೋಗಿದ್ದಾಳೆ ಕಂದ. ಅಂಡ್ ಸ್ಟಾಯ್ಸಿಸಮ್ ನಮಗೆ ಕೋಪ ಮಾಡ್ಕೋ ಅಂತ ಹೇಳಲ್ಲ, ಅದನ್ನ ಸ್ಪಷ್ಟವಾಗಿ ನೋಡು ಅಂತ ಹೇಳುತ್ತೆ. ಅಂಡ್ ಸೆಲ್ಫ್ ರೆಸ್ಪೆಕ್ಟ್ ಜೊತೆಗೆ ಆ ಜಾಗದಿಂದ ದೂರ ಬರೋದು, ಅಲ್ಲೇ ಉಳ್ಕೊಂಡು ನಿಧಾನವಾಗಿ ಗುರ್ತೇ ಇಲ್ಲದೆ ಇರೋ ವ್ಯಕ್ತಿಯಾಗೋದಕ್ಕಿಂತ ಬೆಟರ್ ಅಂತ ಹೇಳುತ್ತೆ. Number 4, you are being controlling. ಈ ಆಧುನಿಕ ಸಂಬಂಧಗಳಲ್ಲಾಗೋ ಒಂದು ಡೇಂಜರಸ್ ಟ್ವಿಸ್ಟ್ ಏನಂದ್ರೆ, ಇಲ್ಲಿ ಬೌಂಡ್ರೀಸ್ನ ಕಂಟ್ರೋಲ್ ಅಂತ ಮಿಸ್ಟೇಕ್ ಮಾಡ್ಕೊಳ್ಳಾಗತ್ತೆ, ಹೊಣೆಗಾರಿಕೆಗೆ ಇನ್ಸೆಕ್ಯೂರಿಟಿ ಅನ್ನೋ ಹಣೆಪಟ್ಟಿ ಕಟ್ಟಲಾಗತ್ತೆ. ಮೇ ಬಿ ಅವನಿಂದ ಮೆಸೇಜ್ ಬಂದಾಗ ಅವಳ ಫೋನ್ನ ಹೈಡ್ ಮಾಡೋ ರೀತಿ ಆಗಿರ್ಬೋದು. ಅಂಡ್ ಲೇಟ್ ನೈಟಲ್ಲಿ ಕೇವಲ ಹುಡುಗಿರ್ ಜೊತೆ ಆಚೆ ಹೋಗೋ ಹೊಸ ಇಂಟ್ರೆಸ್ಟ್ ಆಗಿರ್ಬೋದು. ನೀವದ್ರ ಬಗ್ಗೆ ಕಾಮಾಗಿ, ಡೈರೆಕ್ಟ್ ಆಗಿ, ರೆಸ್ಪೆಕ್ಟ್ಫುಲ್ ಆಗಿ ಕೇಳಿದಾಗ ಅವಳು ಏನು ಹೇಳ್ತಾಳೆ? ನೀನ್ ನನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ತಿದ್ಯಾ ಅಂತಾಳೆ. ಅಂಡ್ ದೋಸೆ ತಿರ್ವಾಗ್ದಾಗೆ ಆ ಮ್ಯಾಟರ್ನೇ ಉಲ್ಟಾ ಮಾಡ್ತಾಳೆ. ಯಾಕಂದ್ರೆ ನಿಯಂತ್ರಣ ಅನ್ನೋ ಪದಾನೇ ತುಂಬಾ ಭಾರವಾಗಿರುತ್ತೆ. ಯಾರೂ ಕೂಡ ಆ ಹಣೆಪಟ್ಟಿ ಧರಿಸೋಕೆ ಇಷ್ಟಪಡಲ್ಲ. ಆದ್ರೆ ಸತ್ಯ ಏನು ಅಂದ್ರೆ, being controlling and having standards ಇವೆರಡರ ಮಧ್ಯೆ ತುಂಬಾ ವ್ಯತ್ಯಾಸ ಇದೆ. ಕಂಟ್ರೋಲಿಂಗ್ ಅಂದ್ರೆ ನೀವು ಅವಳ ಪ್ರತಿಯೊಂದು ನಡೆಗಳನ್ನು ಡಿಕ್ಟೇಟ್ ಮಾಡೋಕೆ ಟ್ರೈ ಮಾಡೋದು. ಹ್ಯಾವಿಂಗ್ ಸ್ಟ್ಯಾಂಡರ್ಡ್ಸ್ ಅಂದರೆ ಸ್ವಾತಂತ್ರ್ಯ ಅನ್ನೋ ವೇಷದಲ್ಲಿ ಅಗೌರವ ಮತ್ತು ದ್ರೋಹನ ಸಹಿಸ್ಕೊಳ್ಳೋಕೆ ನಿರಾಕರಿಸೋದು. ನೀನ್ ನನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ತಿದ್ಯಾ ಅನ್ನೋ ಅವಳ ಡೈಲಾಗ್ ಇದೆಯಲ್ಲ, ಇದು ನಿಮ್ಮನ್ನ ಸೈಲೆಂಟ್ ಮಾಡೋ ರೀತಿ. ಅದು ನಿಮ್ಮ ವಾಯ್ಸ್ನ ಕಿಲ್ ಮಾಡೋಕೆ, ನಿಮ್ಮನ್ನ ಹಿಂದೆ ಸರಿಯೋ ರೀತಿ ಮಾಡೋಕೆ, ಸತ್ಯ ಆಚೆ ಬರ್ದೇ ಇರೋ ರೀತಿ ತಡೆಯೋಕೆ ಡಿಸೈನ್ ಮಾಡಲಾಗಿದೆ. ಯಾವ ಒಬ್ಳು ಹುಡುಗಿ ನಿಮ್ಮ ಜೊತೆ ನಿಯತ್ತಾಗಿರ್ತಾಳೋ ಅವಳು ಈ ಡಿಫೆನ್ಸ್ ಮೆಕ್ಯಾನಿಸಮ್ನ ಯೂಸ್ ಮಾಡಲ್ಲ. ಬರ್ತಾಳೆ, ನಿಮ್ಮ ಜೊತೆ ಮಾತಾಡ್ತಾಳೆ, ಕ್ಲಾರಿಟಿ ಕೊಡ್ತಾಳೆ. ಸೊ ನೀವು ಹಾನೆಸ್ಟ್ ಆಗಿ ಕಾಮಾಗಿ ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ ಅವಳೇನಾದರೂ ಆ ಡೈಲಾಗ್ನ ಹೊಡೆದ್ರೆ ಅವಳು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋತಿಲ್ಲ, ಅವಳು ಪ್ರೊಟೆಕ್ಟ್ ಮಾಡ್ತಿರೋದು ಆ ಸುಳ್ಳನ್ನು. ಸ್ಟಾಯ್ಸಿಸಮ್ನ ಪ್ರಾಕ್ಟೀಸ್ ಮಾಡ್ತಿರೋ ವ್ಯಕ್ತಿಗೆ ಮಾತ್ರ ಇದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ನಿಮ್ಮ ಸತ್ಯ ಯಾರಿಗೆ ಎಷ್ಟು ಅನ್ಕಂಫರ್ಟಬಲ್ ಫೀಲ್ ತರಿಸುತ್ತೆ ಅನ್ನೋದಕ್ಕೆ ಜವಾಬ್ದಾರಿ ನೀನಲ್ಲ, ಭಯ ಪಡದೆ ಮಾತಾಡೋದು ಮಾತ್ರ ನಿನ್ನ ಜವಾಬ್ದಾರಿ. ಸೊ ಸತ್ಯ ಆಚೆ ಬರೋ ಟೈಮಲ್ಲೇನಾದರೂ ಅವಳು ನೀನ್ ನನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ತಿದೀಯಾ ಅಂತ ಏನಾದರೂ ಹೇಳಿದ್ರೆ, ಕಂದ, ಪ್ರಾಬ್ಲಮ್ ಇರೋದು ನಿನ್ನ ವಾಯ್ಸಲ್ಲಲ್ಲ, ಅವಳ ಆತ್ಮಸಾಕ್ಷಿಯಲ್ಲಿ. Number 5, I just need time to figure myself out. ಈ ಒಂದು ಮಾತಿದೆಯಲ್ಲ, ಇದು ಹೇಗಿರುತ್ತೆ ಗೊತ್ತಾ? ಇದು ನಿಮ್ಮ ಕಪಾಳಕ್ಕೆ ಹೊಡೆಯೋ ರೀತಿ ಇಲ್ಲದೇ ಇದ್ರೂ ನಿಧಾನವಾಗಿ ರಕ್ತ ಹೀರುತ್ತೆ. ನನ್ನನ್ನು ನಾನೇ ಕಂಡ್ಕೊಳ್ಳೋದಕ್ಕೆ ನನಗೆ ಟೈಮ್ ಬೇಕು. ಸರಿ ಅನ್ಸುತ್ತೆ ಅಲ್ವಾ? She is being reflective, emotionally intelligent. ಈಗ ನೀವು ಏನು ಮಾಡ್ತೀರಾ? ಓ, ಏನೋ ಇರಬೇಕೇನೋ, ಅವಳೇನೋ ಅನುಭವಿಸ್ತಿರ್ಬೇಕೇನೋ ಅಂತ ನಂಬ್ತೀರ. ಆದರೆ ಸತ್ಯ ಏನು ಅಂದರೆ, ಇಲ್ಲಿ ತುಂಬ ಹೆಣ್ಮಕ್ಳಿಗೆ ಅವ್ರಿಗೇನು ಬೇಕು ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಿದೆ. ಆದರೆ ಇವಾಗ ಅವ್ರಿಗೆ ಬೇಕಾಗಿರೋದು ನೀನಲ್ಲ ಅನ್ನೋ ಸತ್ಯ ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಕಂದ, ಒಂದು ಹುಡುಗಿ ನನಗೆ ಟೈಮ್ ಬೇಕು, ಸ್ವಲ್ಪ ಸ್ಪೇಸ್ ಬೇಕು ಅಂತ ಕೇಳ್ತಿದ್ದಾಳೆ ಅಂದರೆ ಅವಳು ನಿಜವಾಗ್ಲೂ ಏನು ಹೇಳೋಕೆ ಬರ್ತಿದ್ದಾಳೆ ಅಂತ ಗೊತ್ತಾ? ಎಮೋಷನಲಿ ನಾನು ಆಗ್ಲೇ ನಿನ್ನಿಂದ ದೂರ ಬಂದಿದ್ದೀನಿ, ಆದರೆ ನಾನು ಕೆಟ್ಟ ವ್ಯಕ್ತಿ ಥರ ಕಾಣಿಸ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತ. It's a pre breakup. ಅವಳೀಗ ವೇಟಿಂಗ್ ರೂಮಲ್ಲಿದ್ದಾಳೆ, ಇನ್ನೊಬ್ಬರ ಪ್ರಪಂಚಕ್ಕೆ ಸಂಪೂರ್ಣವಾಗಿ ಪರಿವರ್ತನೆ ಆಗೋದಕ್ಕೆ. ಅವನು ಯಾರೋ ನಿಮಗೆ ಆಲ್ರೆಡಿ ಗೊತ್ತಿರೋನೇ ಆಗಿರ್ಬೋದು. ಅವಳು ಕಂಪ್ಲೀಟಾಗಿ ಬದಲಾಗ್ತಿರೋ ಟೈಮಲ್ಲಿ ಯಾವುದಕ್ಕೂ ಸೈಡಲ್ಲಿರಲಿ ಅಂತ ಇಟ್ಕೊಂಡಿರ್ತಾಳಷ್ಟೇ ನಿಮ್ಮನ್ನು.
ಆದರೆ ಸ್ಟಾಯ್ಸಿಸಮ್ ಹೇಳುತ್ತೆ, ಬೇಡ್ಕೋಬೇಡ, ಅವಳು ಹಿಂದೆ ಹೋಗ್ಬೇಡ, ಅಂಟ್ಕೋಬೇಡ ಅಂತ. ಸೊ ಯಾರಾದರೂ ನಿಮಗೆ ನನಗೆ ಸ್ಪೇಸ್ ಬೇಕು ಅಂತ ಕೇಳಿದ್ರೆ ಅವಳಿಗೆ ಇಡೀ ಗ್ಯಾಲಕ್ಸಿನೇ ಬಿಟ್ಕೊಡಿ. ಯಾಕಂದ್ರೆ ನಿಮ್ಮನ್ನ ನಿಜವಾಗ್ಲೂ ಪ್ರೀತಿ ಮಾಡೋರು ನನಗೆ ಸ್ಪೇಸ್ ಬೇಕು ಅಂತ ಕೇಳಲ್ಲ, ನಿನ್ ಜೊತೆ ಕಳೆಯೋದಕ್ಕೆ ಟೈಮ್ ಬೇಕು ಅಂತ ಕೇಳ್ತಾಳೆ, ನನ್ನಿಂದ ದೂರ ಇರು ಅಂತಲ್ಲ. ಹಾಗಾಗಿ ಯಾವತ್ತೋ ಒಂದಿನ ಅವಳಿಗೆಲ್ಲ ಅರ್ಥ ಆಗುತ್ತೆ ಅಂತ ಕಾಯ್ತಾ ಕೂತ್ಕೋಬೇಡ. ಯಾಕಂದ್ರೆ ಅವಳಿಗಾಗ್ಲೇ ನಿರ್ಧಾರ ಮಾಡಾಗಿದೆ, ಆದ್ರೆ ಅಲ್ಲಿಂದ ನೀವೇ ಮೊದಲು ಹೊರಡ್ಲಿ ಅಂತ ಕಾಯ್ತಿದ್ದಾಳೆ ಅಷ್ಟೆ. ಈ 5 ಡೈಲಾಗ್ಸಲ್ಲಿ ಅವಳು ಯಾವುದಾದ್ರೂ ಒಂದು ಡೈಲಾಗ್ ಹೇಳಿದ್ರೆ ಅದು ಕೋಇನ್ಸಿಡೆನ್ಸ್ ಅಲ್ಲ, it's A clue. ನೀನು ಹುಚ್ಚ ಅಲ್ಲ, ಸಂಶಯ ಪಡೋನಲ್ಲ. ಯಾವತ್ತಿಗೂ ನಿಮ್ ಗಮನಕ್ಕೆ ಬರಬಾರ್ದು ಅಂತ ಅನ್ಕೊಂಡಿರೋ ವಿಷಯಗಳನ್ನ ಕೊನೆಗೂ ನೀವು ನೋಡ್ತಿದ್ದೀರ. ಎಲ್ಲ ನಿಮ್ ಗಮನಕ್ಕೆ ಬರ್ತಿದೆ ಅಷ್ಟೆ. ಯಾವ ಒಬ್ಳು ಹುಡುಗಿ ನಿಮ್ಮನ್ನ ನಿಯತ್ತಾಗಿ ಪ್ರೀತಿ ಮಾಡ್ತಾಳೋ ಅವಳು ಇಂಥ ಪದಗಳ ಹಿಂದೆ ಬಚ್ಚಿಟ್ಕೊಳ್ಳಲ್ಲ, ಇರೋ ಸತ್ಯ ಹೇಳ್ತಾಳೆ, ಅದೇನೇ ಆಗಿದ್ರೂ ಸರಿ. ಸೊ ಈ ಗೇಮಿಂದ ಆಚೆ ಬಾ, ಯಾರಿಂದಾನೂ ಮೋಸ ಹೋಗದೇ ಇರೋ ಅಂಥ ವ್ಯಕ್ತಿಯಾಗು, ಹುಷಾರಾಗಿರು. ಈ ಪಾಡ್ಕ್ಯಾಸ್ಟ್ ಹೆಲ್ಪ್ ಆಯಿತು ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತು. ಯಾಕಂದ್ರೆ ಈ ಚಾನಲ್ ಇರೋದು ವೀಕ್ ಇರೋರಿಗೋಸ್ಕರ ಅಲ್ಲ, ಯಾರೇ ಕೆಳಗಡೆ ಎಳೆಯೋಕೆ ಪ್ರಯತ್ನ ಮಾಡಿದ್ರು ಮತ್ತೆ ಎದ್ದು ನಿಲ್ಲೋರಿಗೆ ಮಾತ್ರ. ಇನ್ನೂ ನಾನು ಹೇಳ್ತಿರೋದನ್ನೆಲ್ಲ ನೀವು ಕೇಳ್ತಿದ್ರೆ ಕೆಳಗಡೆ ಕ್ಲಾರಿಟಿ ಅಂತ ಕಮೆಂಟ್ ಮಾಡಿ. ನಾನಿಷ್ಟೊತ್ತು ಹೇಳಿದ್ದೆಲ್ಲ ನಿನಗೆ ಅರ್ಥ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಈ 5 ಲೈನ್ಸಲ್ಲಿ ಯಾವುದಾದ್ರೂ ಒಂದನ್ನು ಯಾರಾದರೂ ನಿಮ್ಗೆ ಹೇಳಿದಾರಾ? ಹೇಳಿದ್ರೆ ಅದನ್ನು ಲೈಟಾಗಿ ತಗೋಬೇಡ. ಯಾಕಂದರೆ your future is watching. Let's make him proud.